ಇಪ್ಪತ್ತೊಂಬತ್ತು ಅಕ್ಟೋಬರ್ ವಿಶ್ವಾದ್ಯಂತ ನಾವು ಈ ಪಾರ್ಶ್ವವಾಯು ಬಗ್ಗೆ ಜನಸಾಮಾನ್ಯರಿಗೆ ತಿಳುವಳಿಕೆ ಮೂಡಿಸಲು ಒಂದು ದಿನ ನಾವು ಅಬ್ಸರ್ವ್ ಮಾಡ್ತೀವಿ. ಪಾರ್ಶ್ವವಾಯು ಅಂತಂದರೆ ಒಂದು ಮಿದುಳಿಗೆ ಸಂಬಂಧಪಟ್ಟದ್ದಂಥ ರೋಗ. ಎಲ್ಲ ಇಂದ್ರಿಯಗಳ ಒಂದು ಕಂಟ್ರೋಲ್, ಒಂದು ಸಮತೋಲನ ವ್ಯವಸ್ಥೆ ಮಿದುಳಲ್ಲೇ ಇದೆ. ಇದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಆಗುವಂಥ ಕಾಯಿಲೆಗೆ ನಾವು ಪಾರ್ಶ್ವವಾಯು ಅಂತ ಹೇಳ್ತೀವಿ. ಮಿದುಳಿನಲ್ಲಿ ರಕ್ತ ಚಲನೆ ಉಂಟಾಗ್ತಿರ್ತದೆ. ರಕ್ತ ಚಲನೆಯಿಂದ ಎಲ್ಲ ಅಂಗಾಂಗಗಳು ಕೆಲಸ ಮಾಡ್ಕೊಂಡು ಹೋಗ್ತಿರ್ತವೆ. ಅದರಲ್ಲಿ ಏನಾದರೂ ರಕ್ತ ಚಲನೆಯಲ್ಲಿ ವ್ಯತ್ಯಾಸ ಆದರೆ ಪಾರ್ಶ್ವವಾಯು ಅನ್ನೋದು ಒಂದು ಕಾಯಿಲೆ ಉಂಟು ಬರ್ತದೆ. ಮಿದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿ ಅಥವಾ ಒಡೆದು ರಕ್ತಸ್ರಾವ ಆಗಿ ಉಂಟಾದಾಗ ಪಾರ್ಶ್ವವಾಯು ಅಂತ ಹೇಳ್ತೀವಿ. ಎರಡೂ ಥರದ್ದು ಸಂಬಂಧಪಟ್ಟದ್ದಂತೂ ಬಿ ಪಿ ಹೆಚ್ಚಾದಾಗ ಕೆಲವೊಂದು ಸಾರಿ ರಕ್ತಸ್ರಾವ ಆಗ್ತದೆ. ಬಿ ಪಿ ಒತ್ತಡ ಏರ್ಪೇರಾಗಿ ರಕ್ತಹೀನತೆ ಆದಾಗ ಕೂಡ ಸ್ಟ್ರೋಕ್ ಆಗ್ತದೆ. Hemorrhagic stroke we call when blood flow increases and there will be hemorrhage in the brain, we call it as hemorrhagic stroke. If it decreases, there will be ischemia, we call it as ischemic stroke. ನೂರರಲ್ಲಿ ಸಾಮಾನ್ಯವಾಗಿ ಎಂಬತ್ತರಷ್ಟು ಪಾರ್ಶ್ವವಾಯು ಜನಕ್ಕೆ ರಕ್ತಹೀನತೆಯಿಂದ ಉಂಟಾಗುವಂಥ ಪಾರ್ಶ್ವವಾಯು ಅಂತ ಹೇಳ್ತೀವಿ. ಒಂದು ಇಪ್ಪತ್ತು ಪರ್ಸೆಂಟಕ್ಕೆ ರಕ್ತಸ್ರಾವ ಆಗಿನೂ ಬರ್ಬೋದು. ಸಾಮಾನ್ಯವಾಗಿ ಪಾರ್ಶ್ವವಾಯು ಅಥವಾ ಲಕ್ವ ಆದ ವ್ಯಕ್ತಿಗಳಲ್ಲಿ ಒಂದು ಬದಿಯ ಒಂದು ಮಿದುಳಿನ ಜಾಗದಲ್ಲಿ ರಕ್ತಸ್ರಾವ ಅಥವಾ ರಕ್ತಹೀನತೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಇದಕ್ಕೆ ನಾವು ಪಾರ್ಶ್ವವಾಯು ಅಂತ ಹೇಳ್ತೀವಿ. ಇದನ್ನು ಇದು ಗುರುತಿಸೋದು ಭಾಳ ಮುಖ್ಯ. ಎಷ್ಟೋ ಜನಕ್ಕೆ ಈ ಪಾರ್ಶ್ವವಾಯು ಗುರುತಿಸೋದೇ ಒಂದು ಒಂದು ಭಾಳ ಸಮಸ್ಯೆ ಇರ್ತದೆ. ಹೆಂಗೆ ಗುರುತಿಸ್ಬೇಕು ಇದನ್ನು? ಪಾರ್ಶ್ವವಾಯು ಅಂತ ಹೇಳ್ತೀರಿ, ಹೆಂಗೆ ಗುರುತಿಸ್ಬೇಕು ನಾವು ಜನರಲ್ಲಿ? ಬಿ ಅಂದರೆ ಬ್ಯಾಲೆನ್ಸ್, ಬ್ಯಾಲೆನ್ಸ್ ಅಂತ ಹೇಳಿದ್ನಲ್ಲ, ದೇಹದ ಸಮತೋಲನೆ. ಇದ್ದಕ್ಕಿದ್ದಂಗೆ ವ್ಯಕ್ತಿಗಳು, ನಿಮ್ಮ ತಂದೆ ತಾಯಿ ಕೂತಿರ್ತೀರಿ, ಯಾವಾಗಾದರೂ ಒಮ್ಮಿಂದೊಮ್ಮೆಲೆ ಜೋಲಿ ಹೋಗೋಕೆ ಶುರು ಆಗ್ತದೆ. ಇಲ್ಲ ಬೆಳಗ್ಗೆ ಅವ್ರಿಗೂ ಆರಾಮಿದ್ದೆ, ಒಂದು ಕಡೆಗೆ ಜೋಲಿ ಹೋಗ್ತಾ ಇದೆ. ಆ ಜೋಲಿ ಹೋಗೋದು ಏನಿದೆ ಅದು ಒಂದು ಮೆದುಳಿನ ಜಾಗದಲ್ಲಿ, ಬ್ಯಾಲೆನ್ಸ್ ಸಂಬಂಧಪಟ್ಟ ಜಾಗದಲ್ಲಿ ಆಗಿರುವಂಥ ಒಂದು ಸಮಸ್ಯೆ ಅಂತ ಹೇಳ್ತೀವಿ. ಈ ಹೆಚ್ಚಾನೆಚ್ಚು ವಯಸ್ಕರಲ್ಲಿ ಕಂಡು ಬರ್ತದೆ ಇದು. ಈ ಒಮ್ಮೆಲೆ ತಲೆ ಸುತ್ತು ಬರೋದು ಅಥವಾ ಒಂದು ಕಡೆಗೆ ಜೋಲಿ ಹೋಗೋದು, ಇದು ಒಂದನೇ ಸೂಚನೆ ಇದು. ಸೊ ಈ ಥರ ಏನಾದರೂ ವ್ಯಕ್ತಿ ಇದ್ದರೆ ಅವರಲ್ಲಿ ಪಾರ್ಶ್ವವಾಯು ಅಥವಾ ಲಕ್ಕ ಆಗಿರೋಂಥ ಸಾಧ್ಯತೆಗಳಿವೆ. ಕಣ್ಣುಗಳು, ಏನು ಕಣ್ಣುಗಳು? I was discussing about eyes. ಕಣ್ಣುಗಳು ಯೂಶ್ವಲಿ ಈ ಇದ್ದಕ್ಕಿದ್ದಂಗೆ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತದೆ. ಆರಾಮಾಗಿರ್ತಾರೆ, ಆರಾಮಾಗಿದ್ದ ತಕ್ಷಣವೇ ಕಣ್ಣಿನ ಒಂದು ಕಾಣಿಸ್ತಿಲ್ಲ ನನಗೆ, ಬೆಳಗ್ಗೆವರೆಗೂ ಆರಾಮಿದ್ದೆ ಅಲ್ವಾ, ಏನೋ ಒಂದು ಚಹಾ ಕುಡಿತಿದ್ದೆ, ಚಹಾ ಕುಡ್ದಾಕ್ಷಣವೇ ನನಗೆ ಇದ್ದಕ್ಕಿದ್ದಂಗೆ ಒಂದು ಕಡೆಗೆ ಒಂದು ಬದಿಗೆ ಕಾಣಿಸ್ತಿಲ್ಲ ನನಗೆ ಅಂತ ಹೇಳ್ತಾರೆ. ಅದನ್ನು ಈ ಥರ ಯೂಶ್ವಲಿ ಒಂದು ಒಂದು ಇಡೀ ದೇಹ ಕಾಣಿಸ್ತಿದ್ರೆ ಅರ್ಧ ದೇಹ ಮಾತ್ರ ಕಾಣೋಕ್ಕೆ ಶುರು ಆಗುತ್ತೆ. ಅದು ಒಂದು ಪಾರ್ಶ್ವವಾಯು ಒಂದು ಸೂಚನೆ. ಕಣ್ಣು ಮೆಳ್ಳಗಾಗಿರೋದು ಒಂದು ಸ್ಟ್ರೋಕ್ ಸೂಚನೆಯೇ. ಕಣ್ಣಿನ ಒಂದು ಏನು ಕೋಆರ್ಡಿನೇಷನ್ ಅಂತ ಹೇಳ್ತೀವಿ, ಅಂದರೆ ಬಲಬದಿ ಕಣ್ಣು ಬಲಗಡೆ ಹೋದಾಗ ಎಡಗಡೆ ಎಡಗಡೆಗೆ ಹೋಗ್ತದೆ. ಅದರಲ್ಲಿ ಏನಾದರೂ ಉಂಟಾಗಿ ಈ ವಾರೆಗಣ್ಣಾದರೆ ಇದ್ದಕ್ಕಿದ್ದಂಗೆ ಇರುವಂಥ, ಹುಟ್ಟಿದಾಗೂ ಇರ್ತವೆ, ಅದಕ್ಕೆ ನಾವು ಲೆಕ್ಕ ಹಿಡಿಯಲ್ಲ, ಇದ್ದಕ್ಕಿದ್ದಂಗೆ ಕಣ್ಣು ವಾರೆ ಆಗುವಂಥ ಪ್ರಸಂಗನೂ ಬರ್ಬೋದು. ಎಷ್ಟೋ ಸಾರಿ ಕುರುಡರು ಆಗ್ತಾರೆ. ಈ ಇದ್ದಕ್ಕಿದ್ದಂಗೆ ಕುರುಡರಾಗಿರುವಂಥ ವ್ಯಕ್ತಿಗಳಿದ್ದಾಗ ನೀವು ಸ್ಟ್ರೋಕ್ ಇರ್ಬೋದು ಅಂತ ಒಂದು ಚರ್ಚೆ. ಅದು ಬಾಯಿ ಸೊಟ್ಟಾಗೋದು, ಆರಾಮಾಗಿದ್ದಾಗ ಬಾಯಿಗಳು ಸೊಟ್ಟಾಗ್ತದೆ, ಎರಡೂ ಬದಿಲಿ ಬಾಯಿ ಇರ್ತದೆ, ಒಂದು ಕಡೆ ಸೊಟ್ಟಾಗ್ತದೆ. ಆ ಬಾಯಿ ಸೊಟ್ಟಾಗಿರುವಂಥ ಸೂಚನೆ. ಕೈಕಾಲು ಸ್ವಾಧೀನ ಕಳ್ಕೊಳ್ಳೋದು, ಆರಾಮಾಗಿ ಓಡಾಡ್ತಿರ್ತಾರೆ, ಓಡಾಡುವಾಗ ಬಲಗೈ ಬಲಗಾಲು ಸ್ವಾಧೀನ ಕಳೆದು ಹೋಗ್ತದೆ. ಈ ಥರ ಎಷ್ಟೋ ಸಾರಿ ಸ್ವಾಧೀನ ಕಳೆದು ಹೋದ್ಮೇಲೆ ಜ್ಞಾನ ತಪ್ಪಿ ಬಿದ್ದುಬಿಡ್ತಾರೆ. ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಪಾರ್ಶ್ವವಾಯು ಲಕ್ವಾದಾಗ. ಸಣ್ಣ ಪ್ರಮಾಣದಲ್ಲಿದ್ದಾಗ ಅವರೇ ಹೇಳ್ತಾರೆ, ಇಲ್ಲಪ್ಪ ಬಲಗೈ ಬಲಗಾಲು ನನಗೆ ಎತ್ತಿಡೋಕ್ಕಾಗ್ತಿಲ್ಲ, ಕರ್ಕೊಂಡೋಗಿ ಆಸ್ಪತ್ರೆ. ಸೊ ಇದು ಒಂದು ಮುಖ್ಯ ಸೂಚನೆ. ಮಾತುಗಳು ತೊದಲೋದು ಅಥವಾ ಮಾತು ಬರೆದಿರೋದು, speech I was telling. So this is speech. Speech ಏನಂದರೆ ಇದರಲ್ಲಿ ಒಂದು ತೊದಲು ಬರ್ಬೋದು, ಚಿತ್ಮೃಗ ಬ್ಯಾ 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 ಬಾ ಪೂಜಿ. ಸೊ ಮಾತಲ್ಲಿ ವ್ಯತ್ಯಾಸ ಬರೋಬೋದು, ಅದಕ್ಕೂ ನಾವು Paralysis ಸೂಚನೆ ಅಂತ ಹೇಳ್ತೀವಿ. ಕೆಲವೊಂದು ಸಾರಿ ಪಾಪ ಎಷ್ಟೋ ಸಾರಿ ನೀವು ಹೇಳ್ತಿರ್ತೀರಿ, ಅರ್ಥ ಆಗತ್ತೆ, ಮಾತೇ ಹೊರಗಡೆ ಬರಲ್ಲ, ಎಫೇಸಿಯಾ ಅಂತ ಹೇಳ್ತೀವಿ ಅದಕ್ಕೆ, ಕೆಲವು ಮೆದುಳಿನ ಜಾಗಗಳೆಲ್ಲ ಆದರೆ. ಸೊ ಅದು ಕೂಡ ಒಂದು ಒಂದು ಲಕ್ವದ ಸೂಚನೆ ಆಗಿರ್ತದೆ, ಅದು ಸಾಧ್ಯತೆ ಇದೆ. ಸರಿನಾ? ಸಮಯ ಭಾಳ ಮುಖ್ಯ. ನೋಡ್ತೀರಾ, ಗಡಿಯಾರದಲ್ಲಿ ಮೂರು ಗಂಟೆ ಅಂತ ಇಟ್ಟಿದ್ದೀವಿ. ಯಾಕೆ ಮೂರು ಗಂಟೆ ಅಂದರೆ, ನೀವು ಈ ಮೇಲಿನ ಏನು ಒಂದು ಐದು ಸೂಚನೆಗಳ ಬಗ್ಗೆ ತಿಳ್ಕೊಂಡು ಮೂರು ಗಂಟೆ ಒಳಗೆ ಬಂದರೆ ನಮ್ಮ ಹತ್ರ ಭಾಳ ಮ್ಯಾಜಿಕ್ ಇಂಜೆಕ್ಷನ್ಸ್ ಇದ್ದಾವೆ ಕೊಟ್ಟು. ಎಷ್ಟೋ ಸಾರಿ ಈ ನಮ್ಮಲ್ಲಿ ಸುಮಾರು ಜನ ನಾನು ರೋಗಿಗಳಿಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ. ನಿಮ್ಮ ಮುಂದಿಟ್ಟರೆ ಅವ್ರಿಗೆ Paralysis ಆಗೈತೆ ಅಂತ ನೀವು ಕಂಡು ಹಿಡಿಯೋಕ್ಕಾಗಲ್ಲ, ಅಷ್ಟು ಚಂದ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸೊ ಸಮಯ ಭಾಳ ಮುಖ್ಯ. Identifying the symptoms at right time is very important. You have to do it within three hours. It's not like ಮೂರು ತಾಸು ಅಂದರೆ ಟೈಮ್ ಇದೆ, ಎರಡು ತಾಸು ನಾವು ಹೋಗೋದಂತಲ್ಲ, ಮೂರು ಗಂಟೆ ಮೇಲಿನ ಒಂದು ಅವಧಿ, ಮೂರು ಗಂಟೆ ಒಳಗಡೆನ ಆದ ತಕ್ಷಣ ಹತ್ತು ನಿಮಿಷದಲ್ಲಿ ಹಾಸ್ಪಿಟ್ಲಲ್ಲಿ ನಮ್ಮ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ ನಾವು. ಹಾಗೆ ಮೂರು ಗಂಟೆ ಭಾಳ ಮುಖ್ಯ. ಅದು ಏನು ಮಾಡ್ಬೇಕು ಈಗ? ಸರಿ, ನಮ್ಮ ಮನೇಲಿದ್ವಿ, ಅಪ್ಪಾಜಿ ಚಹಾ ಕುಡಿತಿದ್ರು, ಒಮ್ಮೆ ನಂಬಲೆ ಮಾತು ಹೋಯಿತು, ಕಣ್ಣಿನ ಸಮಸ್ಯೆ ಆಯಿತು, ಅದು ಎಲ್ಲ ಬರಲ್ಲ. ಈಗ ಮೇಲಿನ ಹೇಳಿದ್ನಲ್ಲ, ಈಗ ಸ್ಟ್ರೋಕ್ ಪಾರ್ಶ್ವವಾಯು ಅಂದರೆ ಈಗ ಮೇಲೆ ತೋರಿಸ್ತಿರೋಂಥ ಐದು ಚಿಹ್ನೆಗಳು ಬರಲಿಕ್ಕಿಲ್ಲ, ಯಾವುದಾದ್ರೂ ಒಂದಿರ್ತದೆ. ಕಂಡಾಗ ಏನು ಮಾಡ್ಬೇಕು ನಾವು? ಏನೂ ಮಾಡೋಂಗಿಲ್ಲ, ಸೀದಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಹಾಸ್ಪಿಟ್ಲ್ ಅಂದರೆ ಸ್ಟ್ರೋಕ್ ರೆಡಿ ಸೆಂಟರ್ಸ್ ಅಂತ ಹೇಳ್ತೀವಿ. ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲ್ ಅಂದರೆ ನಾವು ಸಾಮಾನ್ಯವಾಗಿ ನಾಲ್ಕು ಒಂದು ಟೀಮ್ಗಳನ್ನು ಮಾಡ್ಕೊಂಡಿರ್ತೀವಿ. ಈಗ ನೀವು ಪಾರ್ಶ್ವವಾಯು ಆಗಿ ಕರ್ಕೊಂಬಂದಂಥ ವ್ಯಕ್ತಿನ ನೋಡಲಿಕ್ಕೆ ನಾಲ್ಕು ಟೀಮ್ಗಳಿರ್ತವೆ. ಮೊದಲು ತುರ್ತು ಚಿಕಿತ್ಸೆ ವಿಭಾಗದ ವೈದ್ಯರು, ಯಾಕಂದರೆ ಟೈಮೇ ಮುಖ್ಯ. ಎಷ್ಟು ಟೈಮು, ಎಷ್ಟು ಸಮಯ ನಾವು ಹಾಳು ಮಾಡ್ತಾ ಹೋಗ್ತೀವಿ ಅಷ್ಟು ಉತ್ತಮ ಆಗುವಂಥ ಒಂದು ಕ್ಷೀಣತೆ ಕಾಣಿಸ್ತಾ ಹೋಗ್ತದೆ, ಸರಿನಾ? ಸೊ ಹಂಗಾಗಿ ತುರ್ತು ಚಿಕಿತ್ಸೆ ವಿಭಾಗದಲ್ಲಿ ಫಸ್ಟು ವೈದ್ಯರು ನೋಡಿ, ಆಮೇಲೆ ಅವರು ರೇಡಿಯಾಲಜಿ ಅಂದರೆ ಈ ಸ್ಕ್ಯಾನ್ ಮಾಡ್ತಕ್ಕಂಥ ಒಂದು ವೈದ್ಯರಿಗೆ ಕಳಿಸ್ತಾರೆ. ಎಷ್ಟು ಎಮರ್ಜೆನ್ಸಿ ಅಂದರೆ ಒಂದು ಯಾವುದಾದ್ರೂ ಸ್ಕ್ಯಾನ್ ನಡೀತಿದ್ರೆ ಆ ವ್ಯಕ್ತಿನ ಹೊರಗೆ ಕರೆದು ನಾವು ಹಾಕಿಸ್ತೀವಿ, ಅಷ್ಟು ಫಾಸ್ಟ್ ಇರ್ತೀವಿ. ಎರಡನೇದು ಕ್ಷಕಿರಣ, ಮೂರನೇದು ನಾವು ಬರ್ತೀವಿ, ನಾಲ್ಕನೇ ಟೀಮು ಒಂದು ನ್ಯೂರೋಸರ್ಜರಿ. ದಾವಣಗೆರೆಯಲ್ಲಿ ನಿಮಗೆ ಸ್ಟ್ರೋಕ್ ರೆಡಿ, ಪಾರ್ಶ್ವವಾಯು ಕೇಂದ್ರ ರೆಡಿ ಇರೋದು ಎಸ್ ಎಸ್ ನಾರಾಯಣ ಹಾಸ್ಪಿಟಲಲ್ಲಿ. ಸೊ ಆದ ತಕ್ಷಣವೇ ಹತ್ತೇ ನಿಮಿಷದಲ್ಲಿ ಟೈಮ್ ಹಾಳು ಮಾಡ್ದೇ ಇಮಿಡಿಯೇಟ್, ಇದಕ್ಕೆ ಆ್ಯಂಬುಲೆನ್ಸ್ ಗಿಂಬುಲೆನ್ಸ್ ಕಾಯಂಗಿಲ್ಲ. ಸ್ಟ್ರೋಕ್ ಆದ ತಕ್ಷಣ ನಿಮ್ಮಲ್ಲಿ ಏನು ವ್ಯವಸ್ಥೆ ಇದೆ ಆ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕೆ, ಯಾವ ಗಾಡಿ ಆಗ್ತದೆ, ಆಟೋ ಆಗಿರ್ಬೋದು, ಒಂದು ಕಾರ್ ಆಗಿರ್ಬೋದು, ಯಾವುದೇ ಮೂರು ಗಾಲಿದು ನಾಲ್ಕು ಗಾಲಿದು ಯಾವುದಾಗತ್ತೆ ಇಮಿಡಿಯೇಟಾಗಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಆಸ್ಪತ್ರೆಗೆ ಅಂದರೆ ಓಡಿ ಬರಬೇಕು, ಬಂದರೆ ಇಂಪ್ರೂವ್ಮೆಂಟ್ ಆಗೋಂಥ ಸಾಧ್ಯತೆ ಇರ್ತದೆ. ಪಾರ್ಶ್ವವಾಯು ಹೆಚ್ಚಾನೆಚ್ಚು ಹಿರಿಯ ನಾಗರಿಕರಿಗೆ ಆಗ್ತದೆ. ಒಂದು ನೂರಲ್ಲಿ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ನೀವು ಪಾರ್ಶ್ವವಾಯು ಆದವ್ರನ್ನ ನೀವು ಲೆಕ್ಕಕ್ಕೆ ಹಿಡಿದ್ರೆ ಸುಮಾರಾಗಿ ಆಗೋದು ಹಿರಿಯ ನಾಗರಿಕರಿಗೆ. ಅಂದ ಮಾತ್ರಕ್ಕೆ ಸಣ್ಣ ವಯಸ್ಕರಿಗೆ ಆಗಬಾರ್ದು ಅಂತಲ್ಲ, ಯುವ ಜನತೆಗೂ ಆಗೋ ಸಾಧ್ಯತೆ ಇರುತ್ತೆ, ಬಟ್ ಬಹಳ ಕಡಿಮೆ. ಮಕ್ಕಳಲ್ಲೂ ನೋಡಿದ್ದೀವಿ, ಗುರುಪ್ರಸಾದ್ ಸರ್ಗೆ ಗೊತ್ತಿರೋ ಭಾಳ ಮಕ್ಕಳಲ್ಲೂ ಆಗ್ತದೆ, ಬಟ್ ಅವು ಕಾರಣಗಳು ಬೇರೆ ಆಗ್ತವೆ ಅಷ್ಟೇ. ಹಿರಿಯ ನಾಗರಿಕರಿಗೆ ಬೇರೆ ಆಗ್ತದೆ, ಮಕ್ಕಳಲ್ಲಿ ಯುವ ಜನತೆಗೆ. ಸೊ ಇಲ್ಲರಿ ನನ್ನ ಮಗನಿಗೆ ಆಯಿತು, ಇದು ಆಗಬಾರ್ದು ಅಂತ ತಲೆಯಲ್ಲಿ ಇಟ್ಕೊಬೇಡ್ರಿ. ಇವುಗಳನ್ನು ಕಂಡುಹಿಡಿಯೋದೇ ಮುಖ್ಯ. ಮಕ್ಕಳಲ್ಲೂ ಆದರೂ ಏನು ಆಶ್ಚರ್ಯ ಪಡುವಂಥದ್ದು ಇಲ್ಲ. ಏನು ಕಾರಣ, ಯಾಕೆ ಆಗ್ತದೆ, ಸರಿನಾ? ಹೆಚ್ಚಿನ ಒಂದು ರಕ್ತದೊತ್ತಡ, ಅನ್ಕಂಟ್ರೋಲ್ಡ್ ಬಿ ಪಿ ಅಂತ ಹೇಳ್ತೀವಿ. ಒಮ್ಮಿಂದೊಮ್ಮೆಲೆ ಬಿ ಪಿ ಕಂಟ್ರೋಲ್ ಇಲ್ಲದೆ ಹೆಚ್ಚಾದರೆ ಆ ಮಿದುಳಿನಲ್ಲಿರುವಂಥ ರಕ್ತದ ನಾಳಗಳು ಆ ಪ್ರೆಷರನ್ನು ಒಂದು ನಿಯಂತ್ರಿಸುವಂಥ ಒಂದು ವ್ಯವಸ್ಥೆ ಇರಲ್ಲ. ಅದು ಒಮ್ಮಿಂದೊಮ್ಮೆಲೆ ಅದು Paralysis ಆಗೋ ಸಾಧ್ಯತೆ ಇರುತ್ತೆ ಬಿ ಪಿ ಹೆಚ್ಚಾದಾಗ. ಶುಗರ್ಸ್ ಹೇಳ್ತೀವಲ್ಲ, ಶುಗರ್ ಕಂಟ್ರೋಲ್ ಇಟ್ಕೊಳ್ರಿ ಮಾರಾಯರೆ, ಯಾಕೆ ಅಂತೇಳಿ ಶುಗರ್ ಹೆಚ್ಚಾದಾಗ ಅದು ಮಿದುಳಿಗೂ ತಗೊಳ್ಳೋಂಥ ಸಾಧ್ಯತೆ ಇರುತ್ತೆ. ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲು ಕಾಮನ್ನೇ, ಈ ಏನು ರೆಗ್ಯುಲರಾಗಿ ಒಂದು ವರ್ಷಕ್ಕೆ ಒಂದು ಸಾರಿ. ಇನ್ನೊಂದು ಐವತ್ತು ವರ್ಷದ ಮೇಲ್ಪಟ್ಟು ಎಲ್ಲ ವಯಸ್ಕರು, ಹಿರಿಯ ಇದು ಹಿರಿಯ ನಾಗರಿಕರನ್ನಲ್ಲ, ವಯಸ್ಕರು ಎಲ್ಲರೂ ವರ್ಷಕ್ಕೊಂದ್ಸಾರಿ ಇವು ಮೂರಂತೂ ಪರೀಕ್ಷೆ ಮಾಡಿಸ್ಕೊಳ್ಳೇಬೇಕು. ಎಲ್ಲ ಊರಲ್ಲೂ ಹಳ್ಳಿಗಳಲ್ಲೂ ಆಗ್ತವೆ ಇವು. ಒಂದು ಬಿ ಪಿ, ಶುಗರು, ಹಾರ್ಟಿಗೆ ಸಂಬಂಧಪಟ್ಟದ್ದು ಕೊಲೆಸ್ಟ್ರಾಲ್ ಎಲ್ಲರೂ ಮಾಡಿಸ್ಕೊಳ್ರಿ. ಇದನ್ನು ತೊಂದರೆ ಆದಾಗ ಗುರುತಿಸ್ಕೋದ್ಕಿಂತ ಈ ಪ್ರಾಬ್ಲಮ್ಸ್ ಆಗೋಕ್ಕಿಂತ ಮುಂಚೆ ಗುರುತಿಸ್ಕೊಂಡು ಅದಕ್ಕೆ ಮದ್ದು ತೊಗೊಂಡ್ರೆ ಇವು ಅವಘಾತಗಳನ್ನು ತಡೆಗಟ್ಬೋದು ನೀವು, ಹೌದಿಲ್ಲ? ಹ್ಞೂ ಇವು ನಾವಾಗಿ ಮಾಡ್ಕೊಂಡು ಅವಂತೂ ಪರಮಾತ್ಮ ಕೊಟ್ಟಿದ್ದು. ಇವುಗಳ ನೋಡಿ, ಸ್ಮೋಕಿಂಗು, ಡ್ರಿಂಕ್ಸು, ಈ ಮದ್ಯಪಾನ, ಧೂಮಪಾನ ಮತ್ತು ಮದ್ಯಪಾನ ಹೆಚ್ಚಿರುವಂಥ ವ್ಯಕ್ತಿಗಳಲ್ಲಿ ಆಗುವಂಥ ಸಾಧ್ಯತೆಗಳಿದೆ. ಇದು ಬಿಟ್ಟು ಕೆಲವು ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತೀವಿ. I think you people can say genetic problems ಅಂದರೆ ಈಗ ತಂದೆ ತಾಯಿರಲ್ಲಿ ಯಾವುದೋ ಒಂದು ರಕ್ತದಲ್ಲಿ ದೋಷ ಇರೋದ್ರಿಂದ Paralysis ಅಟ್ಯಾಕ್ ಆಗಿರೋ, ಅವ್ರ ಪಾಪ ಬಿ ಪಿ ಇರಲ್ಲ, ಶುಗರ್ ಇರಲ್ಲ, protein C S deficiency, hyperhomocysteinemia, antithrombin three deficiency, they're all genetic causes of stroke. Okay, ಈಗ ನೆಕ್ಸ್ಟ್ ಈಗೆಲ್ಲ ಗುರುತಿಸಿದ್ವಿ, ಪಾರ್ಶ್ವವಾಯು ಆದಾಗ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತೀವಿ. ನೀವೇನು ಮಾಡ್ತೀರಲ್ಲಿ ಹಾಸ್ಪಿಟ್ಲಲ್ಲಿ ಅಲ್ವಾ? ಎಲ್ಲ ಹೇಳಿದ್ರಿ, ನಾಲ್ಕು ಜನ ಟೀಮ್ ಇರ್ತಾರೆ, ನೀವು ಹೋಗ್ತೀರಿ, ಸ್ಕ್ಯಾನಿಂಗ್ ಮಾಡಿಸಿ ಏನು ಮಾಡ್ಬೇಕು, ತಿಳುವಳಿಕೆ ಇರ್ಬೇಕು ಏನಂತೇಳಿ. ಫಸ್ಟ್ ನಾವು ಬಂದಾಗ ಖಾತ್ರಿ ಪಡಿಸ್ಕೋತೀವಿ. ಹಾಸ್ಪಿಟ್ಲಿಗೆ ಬಂದಾಗ ಏನು ಮಾಡ್ತೀವಿ, ಯಾಕಪ್ಪ ಎಷ್ಟೊತ್ತಿಗೆ ಆಯಿತು, ಏನು ಆರಾಮಿದ್ರ, ಬಿ ಪಿ ಶುಗರ್ದೆಲ್ಲ ಕೇಳ್ಕೊಂಡು ಒಂದು ಹಿಸ್ಟ್ರಿ ಅಂತ ಸಣ್ಣದಾಗಿ ಒಂದು ನೋಟ್ ಮಾಡ್ಕೋತೀವಿ. ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ, ಎಮ್ ಆರ್ I scan ಮಾಡಿಸ್ತೀವಿ. ಎಲ್ಲರಿಗೂ ನಾವು ಸ್ಟ್ರೋಕ್ ಪ್ಯಾರಾಲಿಸಿಸ್ ಅಟ್ಯಾಕ್ ಆದಾಗ ಮಾಡಿಸೋದೆ M R I scan. Main M R I ಬೇಕು ಸರ್ ಇವಕ್ಕೆಲ್ಲ, ಯಾಕಂದ್ರೆ ಸಿ ಟಿ ಸ್ಕ್ಯಾನ್ ಮೇಲೆ ನಾವು ಡಿಸಿಷನ್ ತೊಗೊಳಕ್ಕಾಗಲ್ಲ, ಎಮ್ ಆರ್ I ಬೇಕು. ಆಮೇಲೆ ಏನು ಮಾಡ್ತೀವಿ, ಒಂದು ಇಂಜೆಕ್ಷನ್ ಬರುತ್ತೆ, ಈ ಟೆನೆಕ್ಟಿಪ್ಲೇಸ್ ಅಂತೇಳಿ. ಇದೇ ಒಂದು ಪವಾಡದ ಇಂಜೆಕ್ಷನ್ ಅಂತ ಕರಿತೀನಿ ನಾನು. ಹ್ಞೂ ಪವಾಡದ ಭಾಳ ಚೇಂಜಸ್ ಆಗಿದೆ ದಾವಣಗೆರೆಯಲ್ಲಿ. ಸರಿಸುಮಾರು ಒಂದು ನಾಲ್ನೂರು ಜನಕ್ಕೆ ಮೇಲ್ಪಟ್ಟು ನಾವು ಈ ಇಂಜೆಕ್ಷನ್ಸ್ ಕೊಟ್ಟಿದ್ದೀವಿ. ಭಾಳ ಚೆನ್ನಾಗಿ ಅವರು ಆರೈಕೆ ಮಾಡ್ಕೊಂಡು ನಡೀತಿದೆ. ಇದೇ ಮೇನ್ ಇಂಜೆಕ್ಷನ್. ಇದು ಕೊಡೋದ ಬೇಡ ಅನ್ನೋದೇ ಒಂದು ಅಲ್ಲಿ ನಮ್ಮಲ್ಲಿ ಅಪ್ ಚರ್ಚೆಗಳನ್ನು ಮಾಡಿ ನಾವು ಇಂಜೆಕ್ಷನ್ ಟೆನೆಕ್ಟಿಪ್ಲೇಸ್ ಅಂತ ಇಂಜೆಕ್ಷನ್ ಹೆಸರು. ಮೂರು ಗಂಟೆ ಒಳಗೆ ಬಂದರೆ ಆ ಇಂಜೆಕ್ಷನ್ಸ್ಗಳನ್ನು ಕೊಟ್ಟು ಉತ್ತಮ ಆಗುವಂಥ ಸಾಧ್ಯತೆಗಳು ತುಂಬ ಇರ್ತವೆ, ಭಾಳ ತಂದಿರ್ತವೆ. ಏನು ಟೆನೆಕ್ಟಿಪ್ಲೇಸ್ ಅಂತ ಇಂಜೆಕ್ಷನ್ ಇದೆ, ಇದು ನಾವು ಕೊಡೋದು ಟ್ವೆಂಟಿ ಎಮ್ ಜಿ ವೈಲ್ ಬರ್ತದೆ ಸರ್ ಅದು. ಈಗ ನ್ಯೂರಾಲಜಿಗೆ ಬೇರೆ ಇದೆ, ಕಾರ್ಡಿಯಾಲಜಿ ಕಾರ್ಡಿಯಾಲಜಿ ಸ್ವಲ್ಪ ಜಾಸ್ತಿ ಉಪಯೋಗಿಸ್ತಾರೆ ಡೋಸ್ನ. ನಮ್ಮಲ್ಲಿ ಅದು ಆ್ಯಕ್ಚುಯಲ್ ಕಾಸ್ಟ್ ಬಂದುಬಿಟ್ಟು ಮೂವತ್ತೈದು ಸಾವಿರ ಆಗ್ತದೆ ಪರ್ ಕಾಸ್ಟ್. ಅದು ಡಿಸ್ಕೌಂಟೆಡ್ ಅಂದರೆ ಬಡವರಿಗೆ ಅನುಕೂಲ ಆಗಲಿ ಅಂತಲೇ ಅದು ಮೂವತ್ತು ಸಾವಿರ ರೂಪಾಯಿ ಕೊಡ್ತೀವಲ್ಲಿ S S L. Next I C ಯುಲಿ ಒಂದು ಅಥವಾ ಎರಡು ದಿವಸ ಇಟ್ಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. I C ಯುಯಿಂದ ಹೊರಗಡೆಗೆ ವಾರ್ಡ್ಗೆ, ಈ ಸಾಮಾನ್ಯ ವಾರ್ಡಿಗೆ ಶಿಫ್ಟ್ ಮಾಡಿ ಫಿಸಿಯೋಥೆರಪಿ ಅಂತ ಮಾಡಿಸ್ತೀವಿ. ಇದು ನಮ್ಮ ಹಾಸ್ಪಿಟಲಲ್ಲಿ ಸಾಮಾನ್ಯವಾಗಿ ಪ್ಯಾರಾಲಿಸಿಸ್ ಅಥವಾ ಲಕ್ವ ಆಗಿರುವಂಥ ವ್ಯಕ್ತಿ ಬಂದರೆ ಒಂದು ಮೂರರಿಂದ ನಾಲ್ಕು ದಿವಸ ಟ್ರೀಟ್ಮೆಂಟ್ ಅಷ್ಟೇ. ಹೆಂಗೆ ತಡೆಗಟ್ಟಬೇಕು ಅದೊಂದು ಕ್ವಶನ್ ಎಲ್ಲ ನಮ್ಗೆ ಬರಬಾರ್ದು ನೋಡಿರಿ. ಪ್ಯಾರಾಲಿಸಿಸ್ಸು ಸರ್ ಅಂದ್ರಲ್ಲ, ಈಗ ಆರಾಮ ಇರೋಗಿರ್ಬೇಕು, ನಮ್ಗೆ ಚಾಕ್ರಿ ಮಾಡಿಸ್ಕೋಬಾರ್ದು ಅಂದರೆ ಏನು ಮಾಡಬೇಕು ಅಂತ. ಹೌದು, ಕೆಲವು ನಿಯಮಗಳಿದ್ದಾವೆ. ಏನು ಮಾಡಬೇಕು? ಆಹಾರ ಪದ್ಧತಿ ಮೇನ್ ಅದೇ, ಸಾತ್ವಿಕ ಆಹಾರ ಅಂತ ಹೇಳ್ತೀವಿ. ಖಾರ, ಉಪ್ಪು, ಹುಳಿ, ಮಸಾಲೆ ಪದಾರ್ಥ, ಹುಣ್ಣಿಮೆ ಅಮಾವಾಸ್ಯೆ ದಿವಸ ಅಷ್ಟೇ ತಿನ್ನಿರಿ, ಬೇರೆ ದಿವಸ ತಿನ್ಲಿಕ್ಕೆ ಹೋಗ್ಬೇಡ್ರಿ. ದಿನ ಬಳಕೆ ಆಹಾರಕ್ಕೆ ಎಲ್ಲ ಸಾತ್ವಿಕ ಆಹಾರ ಹ್ಞೂ ಹೆಚ್ಚು ಬಳಸ್ರಿ ಅಂತ ಹೇಳ್ತೀವಿ. ಇವುಗಳನ್ನು ಸ್ವಲ್ಪ ಈ ನಿಮ್ಮ ಕೊಲೆಸ್ಟ್ರಾಲು ಅಥವಾ ಬಿ ಪಿ ಶುಗರು ಸ್ವಲ್ಪ ಬರೋ ಸಾಧ್ಯತೆಗಳು ಕಡಿಮೆ ಇರುತ್ತೆ, ಬಂದ್ರೂ ನಿಯಂತ್ರಣದಲ್ಲಿ ಇಟ್ಕೋಬೋದು, ಸರಿನಾ? ಸೇಮ್ ಆಹಾರದ್ದೇ ಇನ್ನೊಂದು ಸ್ಲೈಡ್ ಇದು. ಎಲ್ಲ ವೆಜಿಟೇಬಲ್ಸು, ಫ್ರೂಟ್ಸ್. ಇದೊಂದು ಒಂದು ತಟ್ಟೆಯಲ್ಲಿ ಒಂದು ಅರ್ಧದಷ್ಟು ನಿಮ್ಮದು ಒಂದು ಹಣ್ಣು ಮತ್ತು ತರಕಾರಿ ಇರಬೇಕು ಅಂತ ಒಂದಿದೆ. ಪ್ರೋಟೀನ್ ಅಂದರೆ ಇವು ಮಾಂಸದ್ದು ಸ್ವಲ್ಪ ಲಿಮಿಟೇ ಮಾಡಿರಿ ಅಂತ, ಮಾಂಸದ್ದು ಭಾಳನೇ ಕಡಿಮೆ ಇರಬೇಕು. ಮೊಟ್ಟೆ ತಿನ್ಬೋದು, ಮಾಂಸದ್ದು ಸ್ವಲ್ಪ ಕಡಿಮೆ. ಫಿಶ್ ತಿನ್ಬೋದು ಅಂತ ಹೇಳ್ತೀವಿ ನಾವು. ಫಿಶಲ್ಲಿ ಸ್ವಲ್ಪ ಈ ಏನು ಮೀನಲ್ಲಿ ಸ್ವಲ್ಪ ಈ ಆರೋಗ್ಯವರ್ಧಕ ಅವು ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ ಇದು ಇಷ್ಟು. ನೆಕ್ಸ್ಟ್ ದೈಹಿಕ ಭಾಳ ಮುಖ್ಯ. ಈಗ ಹೆಂಗಾಗಿದೆ ಇಪ್ಪತ್ತೊಂದು ಶತಮಾನದಲ್ಲಿ ಬರೀ ದುಡಿ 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 ಅದೇ ಆಗಿದೆ ಇವಾಗ. ನಾವೆಲ್ಲ ನಮ್ಮ ದೇಹನೇ ಮರಿತಿದ್ದೀವಿ, ಹೌದಲ್ಲ? ಹಾಂ, ಹಂಗಾಗಿ ದೈಹಿಕ ಚಟುವಟಿಕೆ ಭಾಳ ಮುಖ್ಯ, ಸರಿನಾ? ಈಗ ಈ ಹಳ್ಳಿ ಕಡೆಗಂತೂ ಅವ್ರು ದಿನ ಅವರವರು ಈ ಇದಕ್ಕೆಲ್ಲ ಹೋಗ್ತಾರೆ, ಅವರಲ್ಲಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಸಿಟೀಲಿ ಹೆಂಗೆ ನಾವು ಜೀವನ ಶೈಲಿಗೆ ನಮ್ಮ ಹೊಂದ್ಕೊಳ್ತಾ ಇದ್ದೀವಿ, ದೇಹನೇ ಮರಿತಿದ್ದೀವಿ ನಾವು ಅಲ್ವಾ? ಸೊ ಹಾಗಾಗಿ ದಿನ ಪ್ರತಿ ದಿವಸ ದೇಹದ ಚಟುವಟಿಕೆ ಅತ್ಯವಶ್ಯಕ. ದಿನ ಮೂವತ್ತು ನಿಮಿಷ, ವಾರದಲ್ಲಿ ಐದು ದಿವಸ ಸಾಕಾಗ್ತದೆ ದೇಹ ಚಟುವಟಿಕೆ. Thirty minutes a day, total cumulative one fifty minutes a week. This is U S A guidelines. ಇದು ಅಷ್ಟು ಮಾಡಿರಿ ಸಾಕಂತ. ಏನು ದೇಹ ಚಟುವಟಿಕೆ ಏನಾರು ಆಗಿರ್ಬೋದು, ಒಂದು ಬ್ರಿಸ್ಕ್ ವಾಕಿಂಗ್ ಆಗಿರ್ಬೋದು, ದಿನ ಒಂದು ಮೂ ನಾಲ್ಕು kilometre walking, jogging, cycling, swimming ಏನಾಗ್ತದೆ ಅದು ಮಾಡ್ಬೋದು. ಸ್ವಲ್ಪ ನಿಮ್ದು ಏನೇ ಬೇರೆ ಸಮಸ್ಯೆಗಳಿದ್ದರೂ ದೈಹಿಕ ಚಟುವಟಿಕೆಯಿಂದ ನಿಯಂತ್ರಣದಲ್ಲಿ ಇಟ್ಕೋಬೋದು. ಆರೋಗ್ಯ ತಪಾಸಣೆ ಆಗಲೇ ಹೇಳಿದೆ ನಾನು, ಐವತ್ತು ವರ್ಷದ ಮೇಲ್ಪಟ್ಟು ನೋಡಿ ಎಷ್ಟು ವ್ಯತ್ಯಾಸ ಅಂದರೆ, ಈಗ ತುರ್ತು ಚಿಕಿತ್ಸೆಯಲ್ಲಿ ರೋಗಿಗಳನ್ನು ಕರ್ಕೊಂಡು ಬರೋದೇ ಒಂದು ಸನ್ನಿವೇಶ ಬೇರೆ ಆಗ್ತದೆ. ಎಲ್ಲರೂ ಟೆನ್ಷನ್ ಆಗಿರ್ತಾರಲ್ವಾ, Paralysis ಆಯಿತು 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 ಅಂತೇಳಿ, ಆ ಪಪ್ಪ ಟೆನ್ಷನ್, ಮಗ ಟೆನ್ಷನ್, ಹೆಂಡತಿ ಟೆನ್ಷನ್, ಮೊಮ್ಮಕ್ಕಳ ಟೆನ್ಷನ್. ಅದೇ ಪ್ರತಿ ವರ್ಷ ನೀವು ತೊಂದರೆ ಇಲ್ಲದೇ ಇರುವಾಗ ತೊಂದರೆಗಳನ್ನು ಕಂಡು ಹಿಡಿಯುವಂಥ ಒಂದು ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ತಡೆಗಟ್ಬೋದು. ಬರಬಾರ್ದಂತಲ್ಲ, ಬಂದ್ರೂ ಮೈನರ್ ಇರ್ತವೆ, ಸಣ್ಣ ಪುಟ್ಟದಲ್ಲಿರುತ್ತೆ ಅಂತ ಭಾಳ ಮುಖ್ಯ. ಐವತ್ತು ವರ್ಷದ ಮೇಲ್ಪಟ್ಟು ರೆಗ್ಯುಲರ್ ಆಗಿ ಒಂದು ಬಿ ಪಿ, ಶುಗರು, ಥೈರಾಯ್ಡು ಇರ್ತವೆ. ವರ್ಷಕ್ಕೊಮ್ಮೆ ನಿಮ್ಮ ಸಂಬಂಧಪಟ್ಟದಂಥ ಸಲಹೆ ವೈದ್ಯರನ್ನು ಪಡೆದ್ರೆ ಹೇಳ್ತಾರೆ. ಸಣ್ಣ ಸಾರಾಂಶ ಹಾಕಿದ್ದೀನಿ. ಪಾರ್ಶ್ವವಾಯು ಗುರುತಿಸೋದು ಬಹಳ ಮುಖ್ಯ, ಸಮಯಬದ್ಧ ಚಿಕಿತ್ಸೆ, ಸರಳ ಜೀವನಶೈಲಿ ಶಿಸ್ತು. ಭಾಳ ಹೈಫೈ ಹೋಟೆಲ್ ಗಿಟೆಲ್ ಹೋಗೋದು, ತಿನ್ನೋದು ಉಣ್ಣೋದು, ಮನೆ ಪಕ್ಕ ಭಾಳ ಕಂಪೇರ್ ಮಾಡ್ತಿರಲ್ಲ, ಏ ಅವನು ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ, ಏನಿಲ್ಲ, ಮನೇಲಿ ಆಹಾರನೇ ಶುದ್ಧ ಆಹಾರ. ವೈದ್ಯರ ಸಮಾಲೋಚನೆ, ಸತ್ಸಂಗ ಮಾಡಿರಿ. ಅದೇ ಹೇಳೋದು, ಪ್ರತಿನಿತ್ಯ ಯಾವುದೋ ಒಂದು ಒಂದು ಹಾಳು ಹರಟೆಯಲ್ಲಿ ತೊಡಗೋ ಬದಲು ಒಂದು ನಿಮಗೆ ತಿಳಿದಿರೋದನ್ನು ಪಕ್ಕದವ್ರು ತಿಳಿಸಿ ಹೇಳ್ರಿ. ಎಷ್ಟೋ ಅಲ್ಲೊಂದು ಭಾಳ ವ್ಯತ್ಯಾಸ ಕಾಣ್ಬೋದು ನೀವು. ಕಾಯಿಲೆ ಬಗ್ಗೆ ಅರಿವು ತಿಳಿಸ್ರಿ, ಸರಿನಾ? ಇಷ್ಟು ಬಿಟ್ಟು ಎಲ್ಲ ಮಿಥ್ಯ. ಇಷ್ಟೇ ಈ Paralysis ಇರೋದು. ಈಗ ನಾನೇನು ಹೇಳಿದ್ದೀನಲ್ಲ, ಇಷ್ಟೇ ಸತ್ಯ, ಉಳಿದಿರೋದು ಎಲ್ಲ ಮಿಥ್ಯ. ಈಗ ಅತಿಯಾಗಿ ಶುಗರು, ಬಿ ಪಿ ಕಂಟ್ರೋಲ್ ಇಲ್ಲದೆ ಇರುವಂಥ ವ್ಯಕ್ತಿಯಲ್ಲಿ ರಕ್ತಸ್ರಾವ ಆಗಿ Paralysis ಆಗೋ ಚಾನ್ಸಸ್ ಇರುತ್ತೆ. ಈಗ ಮಿದುಳಲ್ಲಿ ರಕ್ತಸ್ರಾವ ಆದಾಗ ಮಿದುಳಿಂದು ಭಾಳ ವಿಶೇಷತೆ ಇದೆ ನೋಡಿರಿ. ಈಗ ಕೈ ಮುರಿದ್ರೆ ಕೈ ಇಟ್ಟು ದಪ್ಪ ಆದರೂ ಒಂದು ದೇವರ ವ್ಯವಸ್ಥೆ ಮಾಡಿದಾನೆ, ಹೌದಿಲ್ಲ? ಕೈ ಮುರ್ಕೊಂಡು ಕೈ ಇಷ್ಟು ದಪ್ಪ ದಪ್ಪ ಆಗಿರುತ್ತೆ, ಕಾಲು ಮುರಿದಿಷ್ಟು ದಪ್ಪ ಆಗಿರುತ್ತೆ, ಒಂದು ವ್ಯವಸ್ಥೆ ಇದೆ ಅಲ್ಲಿ. ಅಂದರೆ ಆ ಬಾವನ್ನು ತಡ್ಕೊಳ್ಳುವಂಥ ಒಂದು ಶಕ್ತಿ ಪರಮಾತ್ಮ ಕೊಟ್ಟಿದ್ದಾನೆ. ಮಿದುಳು ಇಲ್ಲರಿ, ಫಿಕ್ಸ್ ಇದು. ಸೊ ಮಿದುಳಿಂದ ಏನಿರ್ತದೆ, ಜಾಗ ಫಿಕ್ಸ್ ಇರುತ್ತೆ. ಅಲ್ಲಿ ರಕ್ತಸ್ರಾವ ಆದರೆ ಅದು ಇಳಿಸೋ ಅಂಥ ವ್ಯವಸ್ಥೆ ಇಲ್ಲ ಮಿದುಳಲ್ಲಿ. ಹೆಚ್ಚಿನ ಪ್ರಮಾಣದಲ್ಲಿದ್ದಾಗ ನಾವು ಅದನ್ನು ಆಪ್ರೇಷನ್ ಮುಖಾಂತರ ಆ ರಕ್ತಸ್ರಾವವನ್ನು ತೆಗೆದು ಟ್ರೀಟ್ಮೆಂಟ್ ಮಾಡ್ತೀವಿ. ಎಲ್ಲರಿಗೂ ಮಾಡಲ್ಲ. ಯಾರಿಗೆ ಔಷಧಿಗಳು ಕೆಲಸ ಮಾಡೋದಿಲ್ವೋ ಅಥವಾ ಔಷಧೋಪಚಾರ ಮಾಡಿನೋ ಪರಿಸ್ಥಿತಿ ಗಂಭೀರ ಆಗ್ತಾ ಹೋಗ್ತದೆ ಅಂಥವ್ರಿಗೆ ಮಾತ್ರ ನಾವು ಆಪ್ರೇಷನ್ ಮಾಡ್ತೀವಿ. ಭಾಳ ಅಂದರೆ ಸೀರಿಯಸ್ ಪೇಷಂಟ್ಸಿಗೆ ಮಾಡಿಸ್ತೀವಿ. ಬಟ್ ಅಂದರೆ ಆ ವ್ಯವಸ್ಥೆ ಇದೆ. ರಕ್ತಸ್ರಾವ ಆದಾಗ, ರಕ್ತಹೀನತೆ, ಇಸ್ಕೆಮಿಕ್ ಸ್ಟ್ರೋಕ್ಸ್ ಅಂತ ಹೇಳ್ತೀವಲ್ಲ, there is no role of surgery.
ಎಷ್ಟು ಮುಂದುವರೆದಿದೆ ನೋಡ್ರಿ ವಿಜ್ಞಾನ. ಹಾರ್ಟ್ ಅಟ್ಯಾಕಿಗೆ ಸ್ಟೆಂಟ್ ಹಾಕ್ತಾರೆ ಅಂತ ಕೇಳಿದ್ರೆ ಹೌದಾ? ಪಾರ್ಶ್ವವಾಯುದಲ್ಲಿ ಸ್ಟೆಂಟ್ ಹಾಕಿಸ್ತೀವಿ ನಾವು, ಸರಿನಾ? ಇಂಜೆಕ್ಷನ್ಸು ಕೆಲವು ವ್ಯಕ್ತಿಗಳಲ್ಲಿ ಯಾವಾಗ ಇಂಜೆಕ್ಷನ್ಸ್ನು ಕೆಲಸ ಮಾಡದೇ ಇರ್ಬೋದು, ಅಥವಾ ಇದು ಇಂಜೆಕ್ಷನ್ಸ್ಲೇ ರಕ್ತದ ಒಂದು ಗಂಟಿರ್ತದೆ, ಕರಗದೇ ಇರೋಂಥ ಪರಿಸ್ಥಿತಿ ಇದ್ದಾಗ ಸ್ಟೆಂಟ್ ಹಾಕಿಸುವಂಥ ವ್ಯವಸ್ಥೆ ಇದೆ. ಸ್ಟೆಂಟ್ ನಾವು ಹಾಕಲ್ಲ, ನಾವು ರೆಡಿ ಮಾಡಿ ಕಳಿಸ್ತೀವಿ, ಬೆಂಗಳೂರಲ್ಲಿ ಹಾಕ್ಸ್ತಾರೆ ಅದನ್ನು. ಆ ಒಂದು ವೀಡಿಯೋಲಿ ತೋರಿಸಿದ್ರು, ಪಾಪ ಚಂದ ಇತ್ತು ಅದು. ಒಬ್ಬರು ಸೀನಿಯರ್ ಡಾಕ್ಟರ್ ಡಾಕ್ಟರ್ ವಿಕ್ರಮ್ ಹೊಡೆದ ಅಂತ ಅವ್ರ ಹೆಸರು, ಅವ್ರು ಮಾಡ್ತಾರೆ ಅದನ್ನು ಸ್ಟೆಂಟ್ ಅಂತೆ. Stenting is yes, but operation sir ಪಾರ್ಶ್ವವಾಯುದಲ್ಲಿ ಏನು ಅದರದ್ದು ವರ್ಕ್ ಇಲ್ಲ. ಈಗ ಮೆದುಳಿಗೆ ರಕ್ತ ಚಲನೆ ಹೋಗೋದೆಲ್ಲ ಕುತ್ತಿಗೆ ಜಾಗದಿಂದ, ಸರಿನಾ? ಈ ಕುತ್ತಿಗೆ ಜಾಗದಲ್ಲಿ ಅವು ರಕ್ತದ ಗಂಟು ಕಂಡು ಬಂದರೆ ನಮಗೆ ಗುಳಿಗೆಯಿಂದನೂ ಅದರಿಂದ ಏನು ಕರಗುವಂಥ ಒಂದು ಕರಗಲ್ಲ ಅಂತ ಒಂದು ನಮಗೆ ಖಾತ್ರಿ ಆದರೆ ನಾವು ಅವಾಗ ಆ ಜಾಗಕ್ಕೆ ಸ್ಟೆಂಟ್ ಹಾಕ್ತೀವಿ. ಬ್ರೈನಿಗೆ ಬ್ರೈನಿಗೆ ಯೂಶ್ವಲಿ ಕಡಿಮೆ ಈ ಕುತ್ತಿಗೆ ಜಾಗದಲ್ಲಿ, ಮತ್ತು ಇನ್ನೇನು ಬ್ರೈನ್ ಕೆಳಗಡೆಗೆ ಅಲ್ಲಿ ಸ್ಟೆಂಟ್ ಹಾಕ್ತೀವಿ ನಾವು. ಇಪ್ಪತ್ತು ವರ್ಷದ ವಯಸ್ಕರಲ್ಲಿ ಸಾಮಾನ್ಯವಾಗಿ ಈ ಒಂದು ಮಾನಸಿಕ ಒತ್ತಡ ಅಷ್ಟೊಂದು ಕಾರಣ ಆಗೋದಿಲ್ಲ, ಅದೂ ಒಂದು ಕಾರಣ ಅಂತ ಹೇಳ್ತೀವಿ. ಈ ಒಂದು ಕಾಯಿಲೆ ಆದಾಗ ಇದರಿಂದನೇ ಆಗುತ್ತೆ ಅಂತಿರಲ್ಲ, ಅದ್ರ ಜೊತೆಗೆ ಒಂದು ಸಣ್ಣದಾಗಿ ಒಂದು ಬಿ ಪಿ ಪ್ರಾಬ್ಲಮ್ ಇರ್ಬೋದು, ಇರ್ತವೆ. ಸೊ ಹಾಗಾಗಿ ಮಾನಸಿಕ ಒತ್ತಡ ಹೌದು, ಬಟ್ ಬಹುಶಃ ರಕ್ತದಲ್ಲಿ ಕೆಲವು ಕೆಟ್ಟ ರಕ್ತದ ವಿಟಮಿನ್ಸ್ ಇರ್ತವೆ, ಹೋಮೋಸಿಸ್ಟಿನ್ ಅಂತ ತೋರಿಸ್ತದೆ, ಅದು ಕೆಟ್ಟ ರಕ್ತದ ವಿಟಮಿನ್ ಅಂತ ಹೇಳ್ತೀವಿ. ಅದರಲ್ಲಿ ಏನಾದರೂ ಬದಲಾವಣೆ ಆಗಿದ್ದರೆ ಅಥವಾ ತೀವ್ರ ಹಿಮೋಗ್ಲೋಬಿನ್ ಹೆಚ್ಚಾದರೂ ಆಗುತ್ತೆ. ಈ ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ರಕ್ತಹೀನತೆ ಅಂತ ಕೇಳ್ತೀವಲ್ವ, ಯಾರಿಗೂ ರಕ್ತ ಹೆಚ್ಚಿರೋದು ನೀವು ಬಹುಶಃ ಪ್ರಸಂಗ ಕೇಳಿ ಏ ರಕ್ತಹೀನ ಆಗಿದೆ, ರಕ್ತ ಕಡಿಮೆ ಆಗಿದೆ ಹಾಕ್ಸ್ತೀವಿ ಅಂತ ಹೇಳ್ತೀವಿ. ಎಷ್ಟೋ ಸಾರಿ ರಕ್ತ ಹೆಚ್ಚಾಗಿರುತ್ತೆ, ಹದಿನೆಂಟು ಹತ್ತೊಂಬತ್ತು ಹಿಮೋಗ್ರಾಮ್ ಇರ್ತದೆ, ಅಲ್ಲೂ ಸ್ಟ್ರೋಕ್ ಆಗುವಂಥ ಸಾಧ್ಯತೆ ಇರ್ತದೆ. ಇಪ್ಪತ್ತು ಮೂವತ್ತು ನಲವತ್ತು ವರ್ಷದ ಹಿಂದೆ ನಮಗೆ ಈ ಕಾಯಿಲೆಗಳ ತಿಳುವಳಿಕೆನೇ ಇರಲಿಲ್ಲ, ಇತ್ತಾ? ಇಲ್ಲೇ ಇಲ್ಲ. Paralysis ಅಂದ್ರೆ ಏನು ಗೊತ್ತು? ಆವಾಗ ಮಾಡಿರೋವಂಥ ಒಂದು ಮೂಢ ಒಂದು ಪದ್ಧತಿ ಇದು. ಏ ಒಂದು ಕೊಡಿಸ್ರಿ ಕೊಬ್ಬರಿ ಎಣ್ಣೆ ಅಂತೇಳಿ. ಕೊಬ್ಬರಿ ಎಣ್ಣೆಗೂ ನಿಮಗೆ ಪಾರ್ಶ್ವವಾಯು ಕಾಯಿಲೆಗೂ ಯಾವುದೇ ತರಹದ ಸಂಬಂಧ ಇಲ್ಲ. ಹೊರತಾಗಿ ಎಷ್ಟೋ ಸಾರಿ ನಾವು ನಮ್ಮ ಏನು ಈ ಕರ್ಕೊಂಬಂದು ಪಾರ್ಶ್ವವಾಯು ಆಗಿ ಕರ್ಕೊಂಬಂದಂಥ ವ್ಯಕ್ತಿಗಳಲ್ಲಿ ಕೊಬ್ಬರಿ ಎಣ್ಣೆ ಹೊಟ್ಟೆ ಜೀರ್ಣಿಸೋದಿಲ್ಲ. ಹೊಟ್ಟೆಗೆ ಜೀರ್ಣಿಸ ಆಗದೇ ಇರೋ ಕಾರಣ ಶ್ವಾಸಕೋಶಕ್ಕೆ ಹೋಗ್ತದೆ, ನಿಮೋನಿಯಾ. ನಾವು ಸ್ಟ್ರೋಕ್ ಬಿಟ್ಟು ಎಷ್ಟೋ ಸಾರಿ ನಿಮೋನಿಯಾ ಟ್ರೀಟ್ ಮಾಡಿ ಕೂತಿದ್ದೀವಿ ನಾವು. ಭಾಳ ಮುಖ್ಯ, ದಯವಿಟ್ಟು ಕೊಬ್ಬರಿ ಎಣ್ಣೆ ಕುಡಿಸ್ಬೇಡ್ರಿ, ಕೂದಲಿಗೆ ಹಾಕುವಷ್ಟು ಮಾತ್ರ ಇಡಿ. ಇವು ಅಂದರೆ ಡೀಪ್ ರೂಟೆಡ್ ಇವು ಅಂತ ಹೇಳ್ತೀವಿ. ಇವುಗಳನ್ನು ನೀವು ಬೈಯಕ್ಕೆ ಬರಲ್ಲ, ತಿಳುವಳಿಕೆ ಹೇಳಬೇಕು, ಇಲ್ಲಪ್ಪ ಇದರಲ್ಲಿ ಅರ್ಥ ಇಲ್ಲ. ಈಗ ಹಿರಿ ವಯಸ್ಕರಿಗೆ ಇನ್ನೂ ಸ್ವಲ್ಪ ಏ ಇಲ್ಲ ಅವ್ನು ಕುಡ್ಸಿದ್ದಕ್ಕೆ ಆರಾಮಾಗ್ತಾನೆ ಅಂತ ಹೇಳ್ತಾನೆ, ಕನಿಷ್ಠ ಅವ್ನ ಮಗನಿಗೆ ನೀವು ತಿಳುವಳಿಕೆ ಕೊಡ್ತೀರಾ, ಹೌದಲ್ಲ? ಸೊ ಅವನಿಂದ ಚೇಂಜ್ ಆಗ್ತದೆ. ಇವುಗಳಿಗೆ ದಶಕಗಳು ಬೇಕು, ಇವು ನಮ್ಮ ಮನಸ್ಸಿಂದ ಹೋಗಿ ಮಾಡೋಕ್ಕಂತೆ.
ಇಲ್ಲ ಇಲ್ಲ, ಯಾವುದಿಲ್ಲ. ಪಾರಿವಾಳದ ರಕ್ತ ಅದು ಅದೇ ಈಗ ನಮ್ಮ ಒಂದು ಏನು ಪದ್ಧತಿಲಿ ಎಲ್ಲಿಂದ ಬಂತನ್ನೋದು ನನಗೂ ಅದ್ರ ಮಾಹಿತಿ ಇಲ್ಲ. ಭಾಳ ಸಲ ಮಾಡ್ತಾರೆ, ನಾನು ನೋಡಿದ್ದೀನಿ. ಇವುಗಳೆಲ್ಲ ತಪ್ಪು. ಇವು ಇವು ಯಾವ ತಪ್ಪು ಪದ್ಧತಿ. ದೇಹದಲ್ಲಿ ಪರಮಾತ್ಮ ಸಾಕಷ್ಟು ರಕ್ತ ಕೊಟ್ಟು ನಮಗೆ ರಕ್ತದಾನ ಮಾಡಿರಿ ಅಂತ ಹೇಳ್ತೀವಿ ನಾವು. ಆ ಪಾರಿವಾಳದ ಇಪ್ಪತ್ತು ಎಮ್ ಎಲ್ ರಕ್ತ ನಮಗೆ ಎಲ್ಲೂ ಅಂದರೆ ಸಲ್ಲೋದೇ ಇಲ್ಲ, ಅದು ಒಂದೇ ನಂಬರು. ಎರಡನೇದೇನಿದೆ, ಇವುಗಳೆಲ್ಲ ಮೂಢ ಪದ್ಧತಿಗಳಂತ ಹೇಳ್ತೀವಿ. ಈಗ ನಲವತ್ತೈವತ್ತು ವರ್ಷದ ಹಿಂದೆ ಪಾಪ ಅಜ್ಞಾನದಲ್ಲಿ ಮಾಡಿ ಬಂದಿರುವಂಥ ಒಂದು ಪದ್ಧತಿಗಳು ಇವು. ನಾವು ಜ್ಞಾನಿಗಳಾಗಿ ತೆಗಿಬೇಕು ಇವನ್ನ. ನಾನು ಖುದ್ದಾಗಿ ಮೊನ್ನೆ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹೋಗಿದ್ದೆ, ತಪೋವನ ಇದೆಯಲ್ಲ, ತಪೋವನದಲ್ಲಿ ಹೋದಾಗ ನಾನಲ್ಲಿ ಅಶ್ವಿನಿ ಪ್ರೊಫೆಸರ್ ಇದ್ದಾರೆ, ಅವರು ಪ್ರಾಂಶುಪಾಲರಲ್ಲಿದೆ. ಕೇಳಿದೆ ನಾನು, ಮೇಡಮ್ ನೀವು ಹೆಂಗೆ ಸ್ಟ್ರೋಕಾಗಿ ಏನಾದರೂ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿದರು. ಆಯುರ್ವೇದದಲ್ಲಿ ಕೂಡ ಈ ಸ್ಟ್ರೋಕ್ ಪೇಷಂಟ್ಸ್ಗೆ ಔಷಧೋಪಚಾರ ಇಲ್ಲ, ಔಷಧಿ ಉಪಚಾರ ಇಲ್ಲ. ಅವ್ರು ಕೇಳಿದ್ರು, ಇಲ್ಲರಿ ಸರ್, ಇದು ಟ್ರೀಟ್ಮೆಂಟ್ ಮಾಡೋದು ನೀವೇ, ಆಮೇಲೆ ಸ್ಟ್ರೋಕ್ ಆದಮೇಲೆ ಕೆಲವು ಈ ನಾನಾ ಕಾರಣಗಳಿಂದ ಸ್ವಲ್ಪ ವೀಕ್ನೆಸ್, ಈಗ ಏನೋ ಸ್ವಾಧೀನತೆ ಸ್ವಲ್ಪ ಕಳ್ಕೊಂಡಿರೋದು ಹಾಗೆ ಉಳಿದಿರುತ್ತೆ, ಅದುಗಳನ್ನು ನಾವು ಫಿಸಿಯೋಥೆರಪಿ ಮಾಡ್ತೀವಿ, ಕೆಲವು ನರವೃದ್ಧಿಗೆ ಸಂಬಂಧಪಟ್ಟದಂಥ ಔಷಧಿ ಕೊಡ್ತೀವಿ ಅಂತ ತಿಳಿಸಿದ್ರು ಅವರು. ಇದು ಯಾರಿಂದ? ಪ್ರಾಂಶುಪಾಲರು ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಮಾತಾಡಿ ಬಂದಂಥ ಒಂದು ಚರ್ಚೆ ಇದು. ಸೊ ಹಾಗಾಗಿ ಯಾವ ಈಗ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಈಗ ಅಲೋಪತಿ ಮತ್ತಿದೇನು ಇಂಜೆಕ್ಷನ್ ಬಿಟ್ಟರೆ as of now there is no time tested treatment. ಹಾಗಾಗಿ ದಯವಿಟ್ಟು ಹೇಳ್ರಿ, ನಾಟಿ ಅನ್ನೋದಿಲ್ಲ, ಅದು ತಪ್ಪದು. ಗೊತ್ತಿಲ್ಲದೆ ಇರುವಂಥ ಅಜ್ಞಾನದಲ್ಲಿ ಮಾತಾಡ್ತಿರ್ತಾರೆ. ಈಗ ನೋಡಿ, ಈಗ ಕೆಲವು ಜನ ಅದನ್ನೇ ವಾದಿಸ್ತಾರೆ, ಅದು ಬಿಟ್ಬಿಡ್ಬೇಕು ಅವನ್ನ, ಬಟ್ ಅಟ್ಲೀಸ್ಟ್ ತಿಳ್ಕೊಳ್ಳೋರಲ್ಲಿ ಹೇಳಬೇಕು. ಈಗ ಆಸ್ಪ್ರಿನ್ ಬಗ್ಗೆ ನಾನು ಹೇಳ್ತೇನೆ. ಏನು ಆಸ್ಪ್ರಿನ್ ಅಂದರೆ ಅದು ಎಸ್ಟಲ್ ಸೆಲಿಸ್ಲಿಕ್ ಆ್ಯಸಿಡ್ ಅಂತ ಅದ್ರದ್ದೊಂದು ಕಂಟೆಂಟ್ ಅದು. ಅದನ್ನು ಅದೇನು ಮಾಡುತ್ತೆ, ರಕ್ತ ಹೆಪ್ಪುಗಟ್ಟೋದನ್ನು ತಡೆಗಟ್ತದೆ ಆಸ್ಪ್ರಿನ್. ಅದನ್ನು ಯಾವಾಗ ಕೊಡ್ತೀವಂದರೆ ಪುನಃ ಪಾರ್ಶ್ವವಾಯು ಆಗದೇ ಇರಲಿ ಅಂತ ಕೊಡುವಂಥ ಔಷಧಿ ಅದು. ಅದು ಆದಾಗ ಏನು ಕೆಲಸ ಮಾಡಲ್ಲ. ಈಗ ಮಿದುಳು ನೋಡಿ ಭಾಳ ವಿಚಿತ್ರ ಇದೆ ಅದು. ಒಂದು ಸಾರಿ ಪಾರ್ಶ್ವವಾಯು ಆದಮೇಲೆ ನಾವು ಆ ರೋಗಿಗಳಿಗೆ ದಿನನಿತ್ಯ ಮೆಡಿಸಿನ್ಸು ಜೀವನಾದ್ಯಂತ ತೊಗೊಳ್ಳಿಕ್ಕೆ ಹೇಳ್ತೀವಿ. ಅವಾಗ ಕೊಡುವಂಥ ಒಂದು ಆಸ್ಪ್ರಿನ್ ಗುಳಿಗೆ ಅದು. ಯಾಕೆ ಕೊಡ್ತೀವಿ ಅಂದರೆ ಒಂದು ಸಾರಿ ಆಗಿದೆ ಮತ್ತೆ ಪುನಃ ಪುನಃ ಆಗಬಾರ್ದು. ಹಾರ್ಟ್ ಅಟ್ಯಾಕು ಹಂಗೆ ಅಲ್ಲ. ಈಗ ಹಾರ್ಟ್ ಅಟ್ಯಾಕ್ ಆದಾಗ ಡಾಕ್ಟರ್ಸು ಆ ಸ್ಟೆಂಟ್ ಹಾಕ್ಬಿಟ್ಟು ಆಸ್ಪ್ರಿನನ್ನು ಗುಳಿಗೆ ಕೊಡ್ತಾರೆ, ತಗೊಳಪ್ಪ ನೀನು ಬೇಕು, ಮತ್ತಿಲ್ಲ ಅಂದರೆ ಸ್ಟೆಂಟ್ ಬ್ಲಾಕ್ ಆಗ್ತದೆ, ಮತ್ತೆ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರಂತೇಳಿ. ಸೊ ತಡೆಗಟ್ಟುವಂಥ ಒಂದು ಗುಳಿಗೆ ಅದು. ಆದಾಗ ಏನು ಕೆಲಸ ಮಾಡಲ್ಲ ಅದು. ಅದು ತಪ್ಪು ಸರ್, ಅದು ಒಂದು. ಎರಡನೇದು, ಈಗ Paralysis ರಕ್ತಸ್ರಾವ ಆದಾಗ ಆಗುತ್ತೆ. ನಾನು ಹೇಳಿದ್ನಲ್ಲ, ನೂರಲ್ಲಿ ಇಪ್ಪತ್ತು ಜನಕ್ಕೆ ಬಿ ಪಿ ಹೆಚ್ಚಾದಾಗ ರಕ್ತಸ್ರಾವ ಆಗುತ್ತೆ. ನೀವು ಆಸ್ಪ್ರಿನ್ ಗುಳಿಗೆ ಕೊಟ್ಟರೆ ರಕ್ತಸ್ರಾವ ಹೆಚ್ಚಾಗುವಂಥ ಸಾಧ್ಯತೆ ಇರ್ತದೆ, ಹೌದಲ್ಲ? ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ? ಸ್ಕ್ಯಾನಿಂಗ್ ಮಾಡಿದಾಗ ಹೋಗುತ್ತೆ ನಿಮಗೆ ಅಲ್ವಾ? ಈಗ ನಾವು ನಾವು ನೋಡಿದ ತಕ್ಷಣವೇ ಈ ವ್ಯಕ್ತಿಲಿ ರಕ್ತಸ್ರಾವ ಸೂಕ್ಷ್ಮ ಚಿಹ್ನೆಗಳಿರ್ತವೆ, ಭಾಳನೇ ಬಿ ಪಿ ಹೆಚ್ಚಿರೋದು ಅಥವಾ ಜ್ಞಾನ ತಪ್ಪಿರುವಂಥ ರಕ್ತಸ್ರಾವ ಆಗಿ ಆಗಿರ್ಬೋದು ಅಂತ ಒಂದು ಊಹಾ ಚರ್ಚೆ ಮಾಡ್ತೀವಿ. ಸ್ಕ್ಯಾನ್ ಆಗೋವರೆಗೂ ನಮಗೆ ಲೆಕ್ಕನೇ ಸಿಗೋದಿಲ್ಲ ಅದು, ಈ ರಕ್ತಸ್ರಾವ ಆಗಿದೆಯೋ ರಕ್ತಸ್ರಾವ ಆಗಿಲ್ವೋ. ರಕ್ತಹೀನತೆಗೆ ಮಾತ್ರ ನಾವು ತಡೆಗಟ್ಟಕ್ಕೆ ಆಸ್ಪ್ರಿನ್ ಕೊಡ್ತೀವಿ.
ಆಸ್ಪ್ರಿನ್ ಅಂತ ವ್ಯಕ್ತಿಲಿ ಕೊಟ್ಟರೆ ದುರಂತ ಆಗ್ತದಲ್ಲ, ರಕ್ತಸ್ರಾವ ಆಗಿ ಈ ಔಷಧಿಯಿಂದ ಕಂಟ್ರೋಲ್ ಆಗುವಂಥ ವ್ಯಕ್ತಿನ ನಾವು ಆಪ್ರೇಷನ್ ಮಾಡಿಸಿ ಬುರುಡೆ ತೆಗೆಯಂಥ ಒಂದು ಪ್ರಸಂಗ ಬರ್ತದೆ. ಹಾಗಾಗಿ ಸರ್ ದಯವಿಟ್ಟು ಆಸ್ಪ್ರಿನ್ ಅದು ಏನು ಕೊಡೋಕೆ ಹೋಗ್ಬೇಡ್ರಿ. ಹಾರ್ಟ್ ವೈದ್ಯರು ಮಾಡ್ತಾರೆ ಅದನ್ನು. ಈಗ ಹಾರ್ಟ್ ವೈದ್ಯರು ಈಗ ಈ ಕೆಲವು ಬಿ ಎಮ್ ಎಸ್ಸು ಮತ್ತು ಸುತ್ತಮುತ್ತಲಿರುವಂಥ ಏನೂ ಪಾಪ ವ್ಯವಸ್ಥೆ ಇರಲ್ಲ, ಎದೆ ನೋವು ಒಂದು ಬರುತ್ತೆ, ಎಡಗೈ ನೋವು, ತುಂಬ ಬೆವರು ಇದ್ದಾಗ ಇಲ್ಲಪ್ಪ ಇದು ಬಹುಶಃ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ನಾಲ್ಕು ಗುಳಿಗೆ ತೊಗೊಂಡು ಹೋಗು ಅಂತ ಕೊಡ್ತಾರೆ ಹಾರ್ಟ್ ವೈದ್ಯರು. ಹಾರ್ಟ್ ಅಟ್ಯಾಕಿಗೆ ಅದು ಸರಿ ಪ್ರಾಕ್ಟೀಸ್ ಅದು. ಆದರೆ ಸ್ಟ್ರೋಕ್ ಇದ್ದಾಗ ಆಸ್ಪ್ರಿನ್ ಸಲಹೆ ಮಾಡೋದಿಲ್ಲ, ಬೇಡ ಅಂತ ಹೇಳ್ತೀವಿ ನಾವು. ಆಸ್ಪತ್ರೆನಾಗ ಕರ್ಕೊಂಡು ಹೋಗ್ಬೇಕು, ಫಸ್ಟ್ ಏಡ್ ಗಾಡಿ ಚಾವಿ ಹುಡುಕ್ಬೇಕು, ಗಾಡಿ ತೆಗಿಬೇಕು. ಇಲ್ಲ, ಏನಾಗಲ್ಲ, ಯಾವ ಎಲ್ಲರ ಮನೆಯಲ್ಲೂ ಹೀರೋ ಹೊಂಡಾ ಗಾಡಿ ಇದಾವೆ ಈಗ. ಏನಿಲ್ಲಮ್ಮ, ಏನೂ ಸಾಧ್ಯ ಇಲ್ಲ, ಟೈಮೇ ವೇಸ್ಟ್ ಮಾಡೋಂಗಿಲ್ಲ, ನಿಮ್ಗೆ ಹೇಳ್ಕೊಟ್ಟಿದ್ದೀನಿ.
ಗಾಡಿ ಮಾಡ್ಕೊಂಡು ಹೊರಟು.
ಫಸ್ಟ್ ಗಾಡಿ ಚಾವಿ ಹುಡುಕ್ಬೇಕು.